ನೋಡ್ತೇವೆ ಖರೆ. ನಾ ಏನ್ ಇದು ಮುಗೀತು ಅದೇನಿಲ್ಲ. ಇನ್ನೊಂದು ಒಂದು ತಿಂಗಳು ಬಿಟ್ಟ, 2 ತಿಂಗಳು ಬಿಟ್ಟು, 3ನೇ ತಿಂಗಳು ಬಿಟ್ಟು ನಾನಕ ಮತ್ ನಾ ಕೇಳವ. ಉಳ್ದವ್ರನ್ನ ಕೇಳ್ತಾರ ಬಿಡ್ತಾರ. ಇನ್ನೇನು ಇನ್ನು ಇವತ್ತು ಮುಗಿತಾಳೆ, ನಾ ಹಿಡ್ದು ಮತ್ತೆ ತಮ್ಮ ಉದ್ಯೋಗ ತಾವ್ ಹತ್ತಾರ ಅಂತಾರ. ಆ ಮನುಷ್ಯನ ಅಲ್ಲ, ತಲ್ಯಾಗ ಇಟ್ಕೊಂಡು ಬಿಡ್ರಿ. ಏನ್ರಿ, ನಾ ದಿವಸ ದಿವಸ ನಿಮ್ಗೆ ಅಪ್ಡೇಟ್ ಮಾಡ್ಕೋತ ಇರ್ತೇನು. ನೀವು ಏನು ಮಾಡ್ರಿ ನಾ ಅದನ್ನು ನಾ ವಿಡಿಯೋ ಮಾಡ್ಕೊಂಡು ಫೋಟೋ ತಕೊಂಡು ಇವತ್ತು ಇದನ್ನ ಮಾಡ್ತಾರಂತ ಪಬ್ಲಿಕ್ಕಿಗೂ ತಿಳಿಸ್ಕೊತಿರ್ತಾನೆ. ಇವತ್ತು ನೀವು ಮಾಡಿಲ್ಲ ಅಂದ್ರೂ ನಾ ಅದನ್ನು ತಿಳಿಸ್ಕೊತಿರ್ತೇನು. ನಾ ಸುಮ್ಕೊಂಡ್ರು ಮನುಷ್ಯ ಅಲ್ಲ.
ನಾವಲ್ರಿ, ನಾವು ನೀವು ಕೂಡೇ ಮಾಡೋಣ್ರಿ.
ಮತ್ತೆ ನೀವು ಏನಾರ ಬರೇ ಅದ ಫುಟ್ಪಾತ್ ಮೇಲೆ ಇದ್ದವ್ರಿಗೆ ಬೀದಿಗೆ ಬರ್ತಾರೋ ಅವ್ರಿಗೂ ಒಂದ್ ಕಡೆ ವ್ಯವಸ್ಥೆ ಮಾಡ್ರಿ.
ಇಲ್ಲ ಇಲ್ಲ, ಎಲ್ಲ ಮಂದಿಗೆ ಅನುಕೂಲ ಮಾಡೋಣ್ರಿ. ಮಾಡೋಣ.
ಎದಕ್ಕಂದ್ರ ಅವ್ರು ಬೇರೆ ಕಡೆ ವ್ಯವಸ್ಥೆ ಮಾಡ್ರೆ ಅವರು ಒಂದ್ ದುಡ್ಡು ಕಡಿಮೆ ಗಳಿಸ್ಬೋದು, ಖರೆ ಅವ್ರು ಉಪಜೀವನ ಮಾಡ್ಬೋದು. ಅಲ್ಲಿ ಒಂದ್ ಡೆತ್ ಆತಂದ್ರ ನೀವು ಕೋಟಿ ಕೊಡ್ತೀನಂದ್ರು ಅದು ವಾಪಸ್ ಬರಂಗಿಲ್ಲ. ನಿಮ್ ತಲ್ಯಾಗ ಏನೈತಿ ಅದನ್ನು ಒಂದ ಐತಿ. ಏನು ಅವ್ರು ಬೀದಿಗೆ ಬಿಡ್ತಾರ, ಬೀದಿಗೆ ಬೀಳ್ತಾರ, ಸತ್ರ ಅಂದ್ರ ಅವ್ರಿಗೆ ನೋಡ್ರಿ. ಈಗ ನಾ ಹೇಳ್ತನ, ಸಣ್ಣ ಹುಡುಗರ್ನು ಬೈಕ್ ಹೊಡಿತಾರ, ಕಾರ್ ಹೊಡಿತಾರ, ಅವ್ರಿಗೆ ಲೈಸೆನ್ಸ್ ಇರಂಗಿಲ್ಲ. ಅವ್ರ ಅಲ್ಲಿ ಒಂದ್ ಫುಟ್ಪಾತ್ ಮೇಲೆ ಕೂತವ್ರ ಮೇಲೆ ಹಾಸಿ ಬಿಟ್ರಂದ್ರ ನೀವ್ ಏನ್ ಮಾಡ್ತೀರಿ? ಜವಾಬ್ದಾರಿ ತಗೋತೀರಿ? ತಗೋತೀರನ್ರಿ ಸರ?
ಈಗ ಬೀದಿ ಬದಿ ವ್ಯಾಪಾರ ಅಂದ್ರೇನ್ರಿ, ನಾವು ರೋಡ್ ಮೇಲೆ ಕೂತ ಹೊಟ್ಟೆ ತುಂಬಿಸ್ಕೋಬೇಕು.
ಬರೇ ಅದೊಂದು ಅವ್ರ ಸಿಂಪತಿ ಇಲ್ಲ.
ಅದಕ್ಕೆ ಏನೈತಿ ಅನುಕೂಲ ಮಾಡಿ ಜಾಗ
ಇವ್ರು ಬರೇ ಏನ್ ಹೇಳ್ತಾರು, ಅವ್ರ ಬಡವ್ರ ಹೊಟ್ಟಿ ಮೇಲೆ ಕೈ ಕೊಟ್ಟಾರ, ಕಾಲ್ ಕೊಟ್ಟಾರ, ಇದನ್ನ ಹೇಳ್ತಾರ.
ಮಾಡ್ಕೊಡ್ತೀವಿ, ಜಾಗ ಮಾಡ್ಕೊಡ್ತೀವಿ. ಇಲ್ಲ, ಆ ಮಾತು ನಾವು ಅಂದಿಲ್ಲ. ಆ ಮಾತಂದ್ರ ನಮ್ಮ ಬಾಯಲ್ಲಿ ಬಂದಿಲ್ಲ, ನಾವು ಅಂದಿಲ್ಲ.
ಮತ್ ಇನ್ನೊಂದ್ ಹೇಳ್ತೇನ್ರಿ.
ನೀವು ಚಲುಕ್ ಮಾಡ್ರಿ ಅಂತಂದಿರಿ, ನಾವು ನಿಮ್ ಸಪೋರ್ಟ್ ಅದೀವಿ ಅಂತ ಹೇಳಿರಿ.
ಮತ್ತ ನೀವು ಅಟ್ ಬಡವ್ರ ಮೇಲೆ ಕಾಳಜಿನ ಇದ್ರಿ, ಅವ್ರ ಕಡೆ ನೀವು ನಿಮ್ ದೇವ್ರಾಣಿ ಮಾಡಿ ಹೇಳ್ರಿ, ಅವ್ರ ಕಡೆ ದುಡ್ಡು ತಗೊಂಗಿಲ್ಲತ್ತ. ಅವ್ರೇನಲ್ಲಿ ಫುಟ್ಪಾತ್ ಮೇಲೆ ಕೂತಿರ್ತಾರಲ್ಲ, ಫುಟ್ಪಾತ್ ಮೇಲೆ ಕೂತಿರ್ತಾರಲ್ಲ ಅವ್ರು
ಅದು ಸಂತಿಕಾರ ಉಸಿರಿ ಅವ್ರು.
ಬಿಡ್ರಿ. ಎಲ್ಲ ಬಿಡ್ರಿ. ಬರೇ ಬಡವ್ರೆ ಇಲ್ಲಿ ಹೆಂಗೈತೆ ಅಂದ್ರೆ ಬಡವ್ರ ಹೆಸ್ರಲ್ಲೇ ಅಧಿಕಾರ ತಗೋದು, ಬಡವ್ರ ಹೆಸರು ಒಟ್ಟು ಬಡವ್ರು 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 ಅನ್ಕೋತ.
ಇಲ್ಲ ಇಲ್ಲ.
ಏನ್ರಿ, ಅಷ್ಟು ಕಾಳಜಿ ಇತ್ತಂದ್ರ ಇಲ್ಲಿ ಮುನ್ಸಿಪಾಲ್ಟಿ ಎಲ್ಲ ಅವ್ರು ಕೊಡ್ಬೇಕಾಗಿತ್ತು. ಅವ್ರಿಗೆ ರಾಜಸ್ಥಾನ ಮಂದಿ ಬಂದು ಕೂತಾರ ಅಲ್ಲಿ, ಅವ್ರ ಬದ್ಲಿ ಅವ್ರಿಗೆ ಕೊಟ್ರೆ ನಡೀತಿತ್ಲ.
ಈಗ ಬಾಡಿಗೆ 3 ತಿಂಗಳು ಟೈಮ್.
ಪಾದಚಾರಿ ಮಾರ್ಗದಲ್ಲಿ ನಡೆಯುತ್ತಿರುವ ವ್ಯಾಪಾರ ವಹಿವಾಟು ಹಾಗೂ ಅತಿಕ್ರಮಣವಾಗಿ ತೆಗೆದಿರುವ ಅಂಗಡಿಗಳನ್ನು ಮತ್ತು ಅಂಗಡಿ ಮುಗ್ಗಟ್ಟುಗಳನ್ನು ತೆರವುಗೊಳಿಸುವ ಕುರಿತು ತಮ್ಮ ಅರ್ಜಿ ದಿನಾಂಕ 18-7-2025. ಉಲ್ಲೇಖ. ಮೇಲ್ಕಾಣಿಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖದನ್ವಯ ಈ ಮೂಲಕ ತಮಗೆ ತಿಳಿಯಪಡಿಸುವುದೇನೆಂದರೆ, ಮುಧೋಳ ನಗರದ ಜನದಟ್ಟಣೆ ರಸ್ತೆಯಲ್ಲಿ ಪಾದಚಾರಿ ರಸ್ತೆಯು ಇಲ್ಲದಂತಾಗಿದೆ ಎಂದು ಹಾಗೂ ರಸ್ತೆಯ ಮಧ್ಯದಲ್ಲಿ ವ್ಯಾಪಾರ ಮಾಡುವವರು ಮತ್ತು ಗಾಡಿಗಳನ್ನು ಹಚ್ಚಿಕೊಂಡು ರಸ್ತೆ ಅತಿಕ್ರಮಣ ಮಾಡಿರುವುದು ಪಾದಚಾರಿಗಳಿಗೆ ಮತ್ತು ಮಹಿಳೆಯರಿಗೆ, ಶಾಲಾ ಮಕ್ಕಳಿಗೆ, ವೃದ್ಧರಿಗೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವುದು ದುಸ್ತರವಾಗಿದೆ ಎಂದು ಸದರಿ ಅತಿಕ್ರಮಣವನ್ನು ತೆರವುಗೊಳಿಸಬೇಕಂತ ಹೇಳಿ ಅರ್ಜಿ ಸಲ್ಲಿಸೋದು ಸರಿ ಅಷ್ಟೇ.
ಪ್ರಯುಕ್ತ ನಗರಸಭೆಯಿಂದ ಈಗಾಗಲೇ ಉದ್ಯಮ ನಿಧಿ ಅನುದಾನದಲ್ಲಿ ನೂತನವಾಗಿ ತರಕಾರಿ ಮಾರುಕಟ್ಟೆಯನ್ನು ನಿರ್ಮಿಸಲಾಗುತ್ತಿದ್ದು, ಸದರಿ ಮಾರುಕಟ್ಟೆಯ ನಿರ್ಮಾಣ ಕಾಮಗಾರಿಯು ಒಂದು ತಿಂಗಳಲ್ಲಿ ಪೂರ್ಣಗೊಂಡು ಸಾರ್ವಜನಿಕ ಉಪಯೋಗಕ್ಕಾಗಿ ಲೋಕಾರ್ಪಣೆಗೊಳ್ಳಲಿದೆ. ಆಗ ನಗರಸಭೆ ಎದುರಿನಲ್ಲಿ ತರಕಾರಿ ವ್ಯಾಪಾರಸ್ಥರು ಮತ್ತು ಒತ್ತು ಗಾಡಿ ವ್ಯಾಪಾರಸ್ಥರನ್ನು ತೆರವುಗೊಳಿಸಿ ಸದರಿ ಮಾರುಕಟ್ಟೆಗೆ ಸ್ಥಳಾಂತರಿಸಲಾಗುವುದು. ಹಾಗೂ ಬಸವೇಶ್ವರ ವೃತ್ತದ ಹಿಂಭಾಗದಲ್ಲಿನ ಮೇವಿನ ಬಜಾರ್ ರಸ್ತೆಯಲ್ಲಿ ಕುಳಿತು ವ್ಯಾಪಾರ ಮಾಡುತ್ತಿರುವವರನ್ನು ನಾಳೆಯಿಂದಲೇ ರಸ್ತೆ ಬಿಟ್ಟು ಹಿಂದಕ್ಕೆ ಸರಿಸಿ ರಸ್ತೆ ಸಂಚಾರಕ್ಕೆ ಅನುಕೂಲವಾಗುವಂತೆ ಒಂದು ವಾರದಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಅದರಂತೆ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ರನ್ನ ಸರ್ಕಲ್ ವರೆಗಿನ ಮುಖ್ಯ ರಸ್ತೆಯಲ್ಲಿನ ಪಾದಚಾರಿ ರಸ್ತೆಗಳಲ್ಲಿ ಸ್ಥಳಗಳಲ್ಲಿ ಇರುವ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಸ್ಥಳಾಂತರಗೊಳಿಸಲು ತಿಳುವಳಿಕೆ ನೀಡಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ಕ್ರಮ ವಹಿಸಲಾಗುವುದು. ಪ್ರಯುಕ್ತ ಮೇಲಿನ ಎಲ್ಲ ಅತಿಕ್ರಮಗಳನ್ನು ತೆರವುಗೊಳಿಸಿ ನಗರದ ಸಾರ್ವಜನಿಕರಿಗೆ ಸುಗಮ ಸಂಚಾರಕ್ಕೆ ಅನುಕೂಲವಾಗುವಂತೆ ಮಾಡಿಕೊಳ್ಳಲಾಗುವುದು ಎಂದು ತಮ್ಮಲ್ಲಿ ಈ ಮೂಲಕ ತಿಳಿಯಪಡಿಸಿದೆ. ಅದಕ್ಕಾಗಿ ತಾವು ನಮ್ಮ ಪತ್ರ ಕೇಳಿ ತಮಗೂ ಒಂದು ಪತ್ರ ಕೊಡ್ತೀವಿ. ಜೊತೆಗೆ ಈಗ ಏನು ನಮ್ಮ ಪತ್ರ ಹಚ್ಚಿ ಎಲ್ಲರೂ ಏನು ಅರ್ಜಿ ಕೊಟ್ಟಾರ ಅವರಿಗೂ ಒಂದು ಅದೇ ರೀತಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಸಂಘಟನೆಯವರು ಎಲ್ಲರೂ ಅಧ್ಯಕ್ಷರು ರೋಟರಿ ಸಂಸ್ಥೆ ಮುಧೋಳ್ ಅವರಿಗೆ ಕೊಡ್ತೀವಿ, ಅಧ್ಯಕ್ಷರು ಲಯನ್ಸ್ ಕ್ಲಬ್.
ಸರ್, ಅವು ಫುಟ್ಪಾತ್ ಅದು ಇದನ್ನ ಫುಟ್ಪಾತ್ ಮೇಲೆ ಕ್ಲಿಯರೆನ್ಸ್ ಅದ ಎಷ್ಟು ದಿವಸನಾಗ ಆಗೋದ್ರಿ ಅದು?
ಅಂದ್ರೆ ಅದನ್ನ ನಾವು ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ. ಒಂದ್ ತಿಂಗಳು 10 ಆಗ್ಲಿ ಹೆಚ್ಚು ಕಡಿಮೆ ಇಲ್ಲ,
ಅದ ಇಲ್ರಿ, ಅದ ನೀವು 2-3 ತಿಂಗಳು ಕೊಡ್ರಿ.
ಪರ್ಯಾಯ ವ್ಯವಸ್ಥೆ ನಾವು ಅವ್ರಿಗೆ ಮಾಡಿಕೊಡ್ತೀವಿ. ಯಾಕಂದ್ರೆ
ಅದು ಎಷ್ಟು ಒಂದ್ ನೋಡ್ರಿ, ಒಂದ್ ಇದು ಇರ್ತೈತ್ರಿ, ಅದಕ್ಕೂ ಒಂದ್ ಅಂದಾಜ. ಅದ್ ಯಾವ ತಿಂಗಳು ಹೇಳ್ರಿ, 6 ತಿಂಗಳು ಹೇಳ್ರಿ, ಗಡುವು ಕೊಡ್ರಿ.
ಗಡು ಗಡು ಕೊಡ್ರಿ, ಒಂದು ಡೇಟ್ ಕೊಡ್ರಿ ಅದು.
ಅದ್ರ ಅವ್ರಿಗೆ ಅವ್ರ ಪರವಾಗಿನೂ ನಾವು ಹೋರಾಟ ಮಾಡ್ಬೇಕು. ಅದಕ್ಕೆ ಆಗತ್ತೆ ನಾ ಅವ್ರ ಪರವಾಗಿ. ಈಗ ನೀವು ತೆರವುಗೊಳಿಸಿದ ಮ್ಯಾಲ ಅವ್ರಿಗೂ ಬೇಕೋ ಬೇಡ್ರಿ ಒಂದಿಟ.
ಬೇಕಲ್ಲ
ನೀವು ಏನೇನ್ ಆಗತ್ರಿ ಅವ್ರಿಗೆ ಇದನ್ನ ಕೊಡ್ತೀನತ್ರಿ.
ನೋಡ್ರಿ, ನಾವು ನಿಮ್ಗೆ ನಾವು ರೈಟಿಂಗ್ ತೆರವುಗೊಳಿಸಿ ಕಾಲಮಿತಿ ಹಾಕೋದು ಬೇಡ. ಯಾಕಂತಂದ್ರ ಅವರಿಗೆ ಜಾಗ ನಾವು ಎಲ್ಲರೂ ಒಂದು ವ್ಯವಸ್ಥೆ ಮಾಡ್ಬೇಕಾಗ್ತದ.
ಹೌದು.
ಅಂದ್ರೆ ಇಷ್ಟು ದಿನದಾಗ ಅಂತ ನಾವು ಹೇಳಕ್ ಯಾಕಂತಂದ್ರ ಮಾರ್ಕೆಟ್ನಾಗ ಜಾಗ ಇರಂಗಿಲ್ಲ. ನಾವು ಯಾವ್ದಾದ್ರು ಒಂದು ಹೊಂದಾಣಿಕೆ ಮಾಡಿ ನಮ್ಮ ಅಧ್ಯಕ್ಷರು ಸದಸ್ಯರು ಎಲ್ಲ ಚರ್ಚೆ ಮಾಡಿ ಒಂದು ವ್ಯವಸ್ಥೆ ಮಾಡಿ ಒಟ್ಟು ನಿಮ್ಗೆ ತೆರವುಗೊಳಿಸಿ ಕೊಡ್ತೀವಿ. ಅದು ಕೆಲಸ ಮಾಡೋಣ, ನೀವು ಅವ್ರ ಸಂಬಂಧ ಮಾಡತ್ತೀರಿ, ನಾವು ಅವ್ರ ಸಂಬಂಧ ಮಾಡ್ತೀವಿ. ಆದ್ರೆ ನಿಮ್ಗೆ ಇಲ್ಲಿ ಏನು ಸದ್ಯಕ್ಕೆ ಮಾರ್ಕೆಟ್ನಲ್ಲಿ ಏನಿದೆ, ನಾವು ಒಂದು ತಿಂಗಳು ಅದನ್ನು ಮುಗಿಸ್ಲಾಕ ವ್ಯವಸ್ಥೆ ಮಾಡಿ ನಾವು ಕೊಡಕ್ಕೆ ಅದು ಮಾಡ್ತೀವಿ, ಕಾಲ ಉಳಿಸ್ಕೊಂಡ್ವಿ. ಈಗ ಅದು ನಮ್ಮ ಕೈಯಾಗ ಐತಿ. ಯಾಕಂದ್ರೆ ಇಂಡಿಪೆಂಡೆಂಟ್ ಡೆಫಿನೆಟ್ ನಮ್ಮ ಜಾಗ ಇದೆ, ನಾವು ಅಲ್ಲಿ ಮಾಡಕ್ಕೆ ವ್ಯವಸ್ಥೆ ಇದೆ. ಇದಕ್ಕೆ ಸ್ವಲ್ಪ ಪರ್ಯಾಯ ವ್ಯವಸ್ಥೆ ಅಂದ್ರೆ ನಾವು ನೋಡ್ಕೋತೀವಿ. ಇಲ್ಲಿ ಸರ್ಕಾರ ದವಾಖಾನೆ, ಹಳಿ ಸರ್ಕಾರ ದವಾಖಾನೆ ಇದೆಲ್ಲ, ಅದ್ರ ಪಕ್ಕದಲ್ಲಿ ಅಲ್ಲಿ ಒಳಗಿನ ಸೈಡ್ ಏನಾರ ಮಾಡಕ್ಕೆ ವ್ಯವಸ್ಥೆ ಇದೆ. ನಾವು ಬೇರೆ ಬೇರೆ ಇಲಾಖೆಗಳ ಜಾಗ ಅದಾವ, ಅದನ್ನು ನಾವು ಕಾಂಟ್ಯಾಕ್ಟ್ ಮಾಡಿ ನೋಡ್ಕೋದಾಕತ್ತೆ. ನಮ್ಮ ತಲೆಯಾಗ ಬೇರೆ ಬೇರೆ ಟೈಪು ಏನೇನು ಮಾಡ್ಕತ್ತದ, ಅದಕ್ಕೂ ವ್ಯವಸ್ಥೆ ಮಾಡೋಣ. ಅವರಿಗೆ ಸಸ್ತೆ ಮಾಡಿ ಸಾರ್ವಜನಿಕ ತೊಂದರೆ ಆಗ್ಲಾರ್ದಂಗ ಮಾಡೋದೇ ನಮ್ಮ ಉದ್ದೇಶ ಇದೆ, ನಿಮ್ಮದು ಅದೇ ಉದ್ದೇಶ ಇದೆ. ಆದ್ರೆ ಅದಕ್ಕೆ ಟೈಮ್ ಇಷ್ಟೇ ಒಂದು ತಿಂಗಳಂತಂದ್ರೆ ಮತ್ತೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಬೇಡ. ನಾವು ವ್ಯವಸ್ಥೆ ಮಾಡಕ್ಕೆ ಮಾತಾಡಿದ್ದೀನಿ ಈಗಾಗಲೇ ತಹಸೀಲ್ದಾರ್ಗೂ ಮಾತಾಡಿದ್ದೀನಿ, CPS ಅವ್ರ ಜೋಡಿ ಮಾತಾಡೀನಿ, ಮತ್ತು ನಮ್ಮ AC ಅವ್ರ ಜೋಡಿ ಮಾತಾಡೀನಿ. ಅದಕ್ಕೆ ಏನಾರ ಸರ್ಕಾರಿ ಇಲಾಖೆಗಳ ಜಾಗ ಬೇರೆ ಬೇರೆ ಇದ್ದು ಅಂದ್ರೆ ಅವ್ರು ಸರ್ಚ್ ಮಾಡಿ ಮಾಡ್ಬೇಕಾಗ್ತದೆ.
ಮಾಡಿ ನಾವು ಮಾಡೋಣ. ಅದಕ್ಕೆ ನೀವು ನಮ್ಮ ನೀವೇನು ಹೇಳಿರಿ ಬೇಡಿಕೆಗಳಿಗೆ ನಾವೆಲ್ಲ ಸ್ಪಂದಿಸಿ, ನಾವು ಅಷ್ಟೇ ಅಲ್ಲ, ನೀವು ನಮ್ಮ ಜೊತೆಗೆ ಕೆಲಸ ಮಾಡ್ಬೇಕಾಕೈತಿ. ನಾವು ನೀವು ಕೂಡಿ ಮಾಡೋಣ. ನಾವು ಒಬ್ಬನೇ ಮಾಡೋದಂದ್ರೆ ನಮ್ಮಿಂದ ಸಾಧ್ಯ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ನಾವು ಸಾರ್ವಜನಿಕರ ಪರವಾಗಿ ನೀವು ಮಾಡತ್ತೀರಿ, ನಾವು ಅದನ್ನೇ ಮಾಡ್ತೀವಿ. ಹಾಗಾಗಿ ತಾವು ದಯವಿಟ್ಟು ಈಗ ಅಧ್ಯಕ್ಷರು ಛಾಯಾಗ್ರಾಹಕರ ಸಂಘ ಮೊದಲು ಅವರಿಗೂ ಪತ್ರ ಬರೆದಿವಿ. ಅಧ್ಯಕ್ಷರು ಸಮೃದ್ಧಿ ಸಂಗಮ ಗೆಳೆಯರ ಬಳಗ ಮೊದಲು ಅವರಿಗೂ ಪತ್ರ ಕೊಡ್ತಾ ಇದೀವಿ. ಸ್ವಾಮಿ ವಿವೇಕಾನಂದ ಪ್ರತಿಷ್ಠಾನ ಮೊದಲು ಅವರಿಗೂ ಕೊಡ್ತಾ ಇದೀವಿ. ಹಾಗಾಗಿ ಎಲ್ಲ ನಾವು ನಾಳೆಯಿಂದನೇ ಕಾರ್ಯಪ್ರವೃತ್ತ ಆಗ್ತಾ ಇದೀವಿ. ನಾವು ಒಂದು ತಿಂಗಳ ಒಂದು ವಾರ ಹಿಂಗೆ ಟೈಮ್ ಕೊಡಂಗಿಲ್ಲ. ನಾಳೆ ಮುಂಜಾನೆಯಿಂದ ನಾವು CPI ಸಾಹೇಬ್ರು ಮಾತಾಡಿದ್ವಿ, ನಾಳೆ ಮುಂಜಾನೆಯಿಂದ ಚಾಲು ಮಾಡೋಣ ಹೇಳಿದ್ವಿ. ಈ ಸಿಟಿ ಒಳಗಿನ ನಾಳೆಯಿಂದ ಚಾಲು ಮಾಡ್ತೀವಿ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇನ್ನೊಂದು, ನಾಳೆ ಒಂದು ದಿವಸ ಪೌರ ಕಾರ್ಮಿಕ ದಿನಾಚರಣೆ ಐತಿ. ನಾಳೆ ಅವ್ರಿಗೆ ಸುಟ್ಟಿ ಕೊಟ್ಟಿದ್ದೀವಿ ನಾವು. ನಾಳೆ ಒಂದು ದಿವಸ ಬ್ಯಾಡ್ರಿ, ನಾಳೆ ಮಾಡ್ತೀವಿ. ಅದಕ್ಕೆ ಈಗ ನಾವು ಬೀದಿ ಬದಿ ವ್ಯಾಪಾರಸ್ಥರಿಗೆ ನಮ್ಮಲ್ಲಿ ಈಗಾಗಲೇ ನಾವು ಸುಮಾರು ಮಂದಿಗೆ ಒಂದು ಸಾವಿರಾರು ಮಂದಿಗೆ ನಾವು ಏನು ಕೊಟ್ಟಿದ್ದೀವಿ, ಬೀದಿ ಬದಿ ವ್ಯಾಪಾರಸ್ಥರ ಪ್ರಮಾಣ ಪತ್ರ ಕೊಟ್ಟಿದ್ದೀವಿ. ಅವ್ರನ್ನ ನೋಡ್ತೀವಿ ನಾವು, ನಾ ಎಲ್ಲ ಚೆಕ್ ಮಾಡ್ಕೊಂಡ್ರಿ ಅವರಿಗೆ ಮೂವ್ಮೆಂಟ್ ಮಾಡ್ಕೋತಿರುವಂಥದ್ದು ಕೆಸ್ಟ್ ಕೊಟ್ಟಿದ್ದೀವಿ. ಮೂವ್ಮೆಂಟ್ ಮಾಡಬೇಕು, ಒತ್ತು ಗಾಡಿ ತಂದು ಹೊತ್ಕೋತ ಹೋಗ್ಬೇಕು. ಅವ್ರು ಒಂದೇ ಕಡೆ ಸ್ಟಾಗ್ನೆಂಟ್ ಆಗಿ ನಿಂದ್ರಬಾರ್ದು. ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವ್ರಿಗೂ ನಿಯಮ ಇದೆ, ಅವರಿಗೆ ಯಾವ ಹಕ್ಕಿದೆ, ಆ ನಿಯಮ ಪಾಲನೆ ಮಾಡೋದು ಅವ್ರಿಗೆ ಜವಾಬ್ದಾರಿ ಇದೆ. ಅದನ್ನು ನಾವು ನೋಡ್ತೀವಿ. ನೋಡಿ ಯಾರೂ ಸಾರ್ವಜನಿಕ ತೊಂದರೆ ಆಗಲಾರ್ದಂಗೆ ನಾವು ಕ್ರಮ ಕೈಗೊಳ್ತೀವಿ. ಅದಕ್ಕೆ ತಾವು ದಯವಿಟ್ಟು ತಮ್ಮ ಏನು ಹೋರಾಟ ಮಾಡಿದ್ರಿ, ಆ ಹೋರಾಟದ ಫಲ ಆಗಿರ್ಬೋದು ಅಥವಾ ತಾವು ಏನು ಹೋರಾಟ ಮಾಡ್ಬೇಕಂತ ಹೇಳಿದ್ರೆ ಇವತ್ತಿಗೆ ಮುಕ್ತಾಯಗೊಳಿಸಿ ಕಾರ್ಯ ನಾವು ನೀವು ಎಲ್ಲರೂ ಕೂಡಿ ಕೆಲಸ ಮಾಡೋಣ ಅಂತೇಳಿ ನಮ್ಮ ವಿನಂತಿ. Thank you.
ಆದ್ರೆ ಇನ್ನೊಮ್ಮೆ ಒಟ್ಟ ಮನವಿ ಪತ್ರ ಕೊಡಲ್ದಂಗ ನೋಡ್ಕೋ ಜವಾಬ್ದಾರಿ ನಿಮ್ದು ಒಟ್ಟ.
ಮಾಡೋಣ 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 ಮಾಡ್ಸೋಣ್ರಿ.
ಅದ ಅಷ್ಟ್ರ ಪರ
ಈಗ ಇಲ್ಲಿ ನಮ್ಮ ಇವರು ಯಾರು ಬೀದಿ ವ್ಯಾಪಾರ ಸಂಘದ ಅಧ್ಯಕ್ಷರು ಅದಾರ, ಇವರು ಮಾತು ಕೊಟ್ಟಾರ ನಿಮ್ಗೆ. ಅವ್ರೇನು ರೈಟಿಂಗ್ ಕೊಡ್ತಾರೆ ಬಿಡ್ತಾರ ಅದು ಕೊಡಕ್ ಬರಲ್ಲ. ಬಟ್ ಅಫಿಷಿಯಲಿ ನಾವು ಮಾಡ್ಬೇಕಾಕೈತಿ. ಕಾನೂನು ನಮ್ಮ ಕೈಯಾಗಿರ್ತದ. ನಾವು ನಿಯಮನ ಪಾಲನೆ ಮಾಡ್ಸೋಕ ನಿಯಮ.
ವೈಡ್ ಆಗ್ರಿ, ವೈಡ್ ಆಗ್ರಿ, ಏ ವೈಡ್ ಆಗ್ರಿ,
ಅಣ್ಣವ್ರ ಅದೊಂದು ಸ್ವಲ್ಪ ಹಣ
ವೈಡ್ ಆಗ್ರಿ,
ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹಣ.
ವೈಡ್ ಆಗ್ರಿ, ಎಲ್ಲ ಬರ್ತೈತಿ. ನೀವ ಹಿಂಗ್ ಗುಂಪು ಗುಂಪು ನಿಂತ್ರ ಹೆಂಗ್ ಬರ್ತೈತಿ ಹೇಳ್ರಿ? ಹಾ ತೋರಿ.
ಯಾರು? ಸರ,
ಏ ತಗೋರಿ.
ನಮ್ ಕರ್ತವ್ಯ ಐತ್ರಿ ಅದು.
ನಮ್ಗೇನ ಬೇಕಾಗಿತ್ತು ಮಾಡಿದ್ರ ಅದಷ್ಟ ಸಾಕ, ಅದ ಸಂತೋಷ.
ನಮ್ ಚಲೋಕ ಮಾಡ್ರಿ ನೀವು. ನಾವ್ ಏನ್ರ ನೋಡ್ರಿ, ನಾವ್ ಬೀದಿ ಬದಿ ವ್ಯಾಪಾರಸ್ಥರು, ನಿಮ್ಗೆ ಬಹಳ ತೊಂದ್ರೆ ಆಗ್ತದ.
ಒಂದೆರಡು ಮಾತ್ ಮಾತಾಡ್ರಿ ಬಾಡಿಗೆವ್ರ, ಒಂದೆರಡು ಮಾತ್ ಮಾತಾಡ್ರಿ. ಅವ್ರು ಮಾತಾಡ್ತಾರ ಬರ್ರಿ, ಒಂದೆರಡು ಮಾತ್ ಮಾತಾಡ್ರಿ.
ಮಾತಾಡ್ರಿ.